ಬಂದಿದ್ದಾರೆ. ಫಸ್ಟ್ ಟೈಮ್ ನಾವೆಲ್ಲೂನು ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇಲ್ಲ. ಇವತ್ತು ನಮ್ ನನ್ಗೆ ನಂಬಕ್ಕಾಗಿಲ್ಲ, ರಚಿತಾ ಅವ್ರು ಬಂದು ನಮಗೆ ಬ್ಲೆಸ್ ಮಾಡಿದ್ದಾರೆ ಅಂತ. ಅವರು ಕೊರಗಜ್ಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ, ನಾವು ತುಂಬಾ ಬಿಲೀವ್ ಮಾಡ್ತೀವಿ. ಅಜ್ಜನೇ ಇವತ್ತು ಅವ್ರನ್ನ ಕಳಿಸಿದ್ರು, ಅಷ್ಟು ಖುಷಿ ನನಗೆ ಆಯ್ತು.
ಮತ್ತೆ ಪರದೆ ಮೇಲೆ ನೋಡ್ಬೇಕಲ್ಲ ಮ್ಯಾಮ್, ಇವಾಗ ಜನಕ್ಕಿರುತ್ತೆ ಮತ್ತೆ ಯಾವಾಗ ಅನುಷ್ಠಾನ ಶುರು ಮಾಡಿ ಸೂಪರ್.
ನಾಡಿದಿಂದ ನನ್ನ ಕೆಲಸ ಶುರು. ಮದುವೆ ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ. Of course it's very important, but ಕೆಲಸನೂ important. ಅವರು ಕೆಲ್ಸಕ್ಕೆ ಹೋಗ್ಬೇಕು ನಾಡಿದಿಂದ.
ಅನು ಮೇಡಮ್, ಇವಾಗ ಮದ್ವೆನ ಸಿಂಪಲ್ ಆಗಿ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ಈಗ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ರಿಸೆಪ್ಷನ್ ಏನಾದ್ರು ಅಭಿಮಾನಿಗಳು?
ಇಲ್ಲ, ನಮ್ ನಮ್ಗೆ ಇದು ತುಂಬಾ ಸರಳ ವಿವಾಹ ಬೇಕಾಗಿತ್ತು. ಅಷ್ಟೂನು ಸರಳ ನಮ್ ಕೈಲಿ ಮಾಡಕ್ ಆಗಿಲ್ಲ. ಸಿಂ ಸರಳಕ್ಕಿಂತ ಒಂಚೂರು
ಒಂದ್ ನಾನೇನು ಕೇಳೇ ಇಲ್ಲ ಒಂದೇ.
ಏನಾದ್ರೂ ಮಾಡಿದ್ದೀವಿ ಅಲ್ವಾ?
ಹ್ಮ್.
ಆ ನಂಗೆ ಮಂತ್ರಮಾಂಗಲ್ಯ ಆಗ್ಬೇಕಂತ ಬಹಳ ಆಸೆ ಇತ್ತು ಆಕ್ಚುಲಿ. ನಾವು ಜಾಗ ಎಲ್ಲ ಹುಡ್ಕೊಂಡ್ ಬಂದಿದ್ವಿ.
ವಿಜಯಣ್ಣ.
ಬಟ್ ಏನಂದ್ರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ, ಇಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ. ಬಟ್ ನಮ್ಮ ಫ್ಯಾಮಿಲಿಯನ್ನು ಸೇರಿಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರ್ಲಿಲ್ಲ. ಬಟ್ ಇದು ಆಲ್ಮೋಸ್ಟ್ ಮಂತ್ರಮಾಂಗಲ್ಯ ತರಾನೇ ಇದು ನಮ್ಮ ತುಳುನಾಡ್ ಸ್ಟೈಲ್ ಅಲ್ಲಿ ನಾವು ಮದ್ವೆ ಆಗಿದ್ದೀವಿ.
ರೋಷನ್.